ಸೊ ಏನಪ್ಪ, ಮನೆಯಿಂದ ಬಂದಿಷ್ಟೊತ್ತಾದರೂ ಒಂದು ಬಾಡಿಗೆನೂ ಸಿಗಲಿಲ್ಲ. ಬರೇ ತಿರುಗಿ ತಿರುಗಿ ಗ್ಯಾಸೇ ವೇಸ್ಟ್ ಆಯಿತು.
ಅಣ್ಣ, ಮಾರ್ಕೆಟ್ಗೆ ಹೋಗ್ಬೇಕು, ಬರ್ತೀರಾ?
ಸರಿ ಮೇಡಮ್, ಬರ್ತೀನಿ ಅತ್ತಿ. ದಿನ ಹೋಗ್ತೀರಾ ಮೇಡಮ್ ಮಾರ್ಕೆಟ್ಗೆ?
ಇಲ್ಲ ಸರ್, ಯಾವತ್ತಾದರೂ ಒಂದೊಂದು ದಿವಸ ಹೋಗ್ತೀನಿ. ಇಲ್ಲ ಅಣ್ಣ, ನಮ್ಮ ಮನೆಯವರು ಡ್ರೈವರೇನೆ. ಅವರು ಸಂಜೆ ಬರುವಾಗ ತರಕಾರಿ ಏನೇನು ಬೇಕೋ ಮನೆಗೆಲ್ಲ ತಗೊಂಡು ಬರ್ತಾರೆ. ಅವ್ರೇನಾದ್ರು ತರಲಿಲ್ಲ ಅಂದರೆ ನಾನು ಈ ಥರ ಒಂದೊಂದು ದಿವಸ ಹೋಗ್ಬೇಕಾಗತ್ತೆ. ಸರಿ, ಹೇಗಿದೆ ಅಣ್ಣ ಬಿಸ್ನೆಸ್ಸು?
ಏನೋಮ್ಮ, ನಿಮಗೂ ಗೊತ್ತಿರೋದೇ ತಾನೇ, ನಿಮ್ಮ ಯಜಮಾನ್ರು ಆಟೋ ಡ್ರೈವರೇನೇ ಅಲ್ವಾ?
ಇಲ್ಲ, ಅವ್ರ ಬಿಸ್ನೆಸ್ ಆಗಲ್ಲ, ಬಿಸ್ನೆಸ್ ಆಗಿಲ್ಲ ಅಂತಾರೆ. ಅದಕ್ಕೆ ಕೇಳ್ತಾ ಇದ್ದೀನಿ. ಏನು ಬೇಜಾರು ಮಾಡ್ಕೊಂಬೇಡ್ರಿ. ಸ್ವಂತ ಗಾಡಿನ ಬಾಡಿಗೆ ಗಾಡಿನ ಅಣ್ಣ?
ಬಾಡಿಗೆ ಗಾಡಿಯಮ್ಮ, ಸ್ವಂತ ಎಲ್ಲ ಕರೋನಾ ಟೈಮಲ್ಲೇ ಸೀಸ್ ಆಗೋಯ್ತು.
ಓ ಹೌದಾ? ನಮ್ಮದು ಸ್ವಂತ ಅಣ್ಣ.
ಸರಿ ಅಮ್ಮ, ಇಲ್ಲೇ ಇಳಿತೀರಾ?
ಹ್ಞೂ ಅಣ್ಣ, ಇನ್ನೊಂದು ಸ್ವಲ್ಪ ಮುಂದೆ ಬಿಡಿ. Thank you ಅಣ್ಣ.
ಸರಿ ಅಮ್ಮ. 12 ಗಂಟೆ 1 ಗಂಟೆ ಆಯ್ತಾ ಬಂತು, ಒಂದೇ ಒಂದು ಬಾಡಿಗೆ ಹೊಡೆದಿದ್ದೀನಿ. ಇನ್ನು ಮನೆಗೆ ಹೋದರೆ ಅವಳಂತೂ ಕಿರ್ಚಾಡ್ತಾಳೆ. ಏನು ಮಾಡೋದು? ಇನ್ನು EMI ಬೇರೆ ಹತ್ರ ಬಂತು, ಗಾಡಿ ಬಾಡಿಗೆ ಕಟ್ಟಬೇಕು. ಏನು ಮಾಡೋದಂತ ಒಂದು ಗೊತ್ತಾಗ್ತಾಯಿಲ್ಲ. ಈ ಆಟೋ ಲೈನೇನೆ ಸಾಕಾಗ್ಬಿಟ್ಟೈತೆ. ಬೇರೆ ಏನಾದರೂ ಕೆಲಸ ನೋಡ್ಕೊಬೇಕು.